ಎಲ್ಲರಿಗೂ ನಮಸ್ಕಾರ. ವಿಶ್ವದ ಎಲ್ಲ ಕನ್ನಡಿಗರಿಗೂ ಕನ್ನಡ ರಾಜ್ಯೋತ್ಸವದ ಹಾರ್ದಿಕ ಶುಭಾಶಯಗಳು. ಈ ಕನ್ನಡ ರಾಜ್ಯೋತ್ಸವದ ಸಂದರ್ಭದಲ್ಲಿ ಅಲ್ಲಮ ಗ್ರೂಪ್ನವರು ನಮಗಾಗಿ ಕವಿಗೋಷ್ಠಿ ಹಾಗೂ ಕಾವ್ಯಾರ್ಥ ಚಿಂತನೆಯನ್ನು ಏರ್ಪಡಿಸಿದ್ದಾರೆ. ಅಲ್ಲಮ ಗ್ರೂಪಿನ ಸಂಸ್ಥಾಪಕರಾದ ವಿಶಾಲಾರಾಧ್ಯ ಹಾಗೂ ಅದರ ತಂಡದ ಎಲ್ಲ ಸದಸ್ಯರಿಗೂ ಈ ಅವಕಾಶಕ್ಕಾಗಿ ನನ್ನ ಹೃತ್ಪೂರ್ವಕ ಧನ್ಯವಾದಗಳನ್ನ ಅರ್ಪಿಸ್ತಾ ಇದ್ದೀನಿ. ನಾನು ಮಂಜುಳಾ ರಾವ್, ಮೂಲತಃ ಬೆಂಗಳೂರಿನವಳು. ಈಗ ಅಮೆರಿಕಾದ ವಾಷಿಂಗ್ಟನಲ್ಲಿ ವಾಸವಾಗಿದ್ದೀನಿ. ಕನ್ನಡ ಸಾಹಿತ್ಯ ಓದೋದು ಹಾಗೂ ಕತೆ ಕವನ ಬರೆಯೋದು ನನ್ನ ಹವ್ಯಾಸಗಳಲ್ಲಿ ಒಂದು. ರಾಷ್ಟ್ರಕವಿ ಕುವೆಂಪುರವರು ಎಲ್ಲಾದರೂ ಇರು, ಎಂತಾದರೂ ಇರು, ಎಂದೆಂದಿಗೂ ನೀ ಕನ್ನಡವಾಗಿರು ಅಂತ ಹೇಳ್ತಾರೆ. ಈ ಹೊರದೇಶಕ್ಕೆ ಬಂದಾಗ ಕನ್ನಡಿಗರ ಜೊತೆ ಮಾತಾಡೋದು, ಕನ್ನಡ ನುಡಿನ ಕೇಳೋದು ಅಂದರೆ ನಮಗೆ ನಿಧಿ ಸಿಕ್ಕಷ್ಟೇ ಸಂತೋಷ ಕೊಡುತ್ತೆ. ಇಲ್ಲಿದ್ರೂ ಕೂಡ ತಾಯ್ನಾಡು ಹಾಗೂ ನುಡಿಯ ಸೆಳೆತ ನಮ್ಮ ಅನುಭವಕ್ಕೆ ಬರುತ್ತೆ. ಕನ್ನಡ ರಾಜ್ಯೋತ್ಸವದ ಸಂದರ್ಭದಲ್ಲಿ ಕನ್ನಡ ನುಡಿಯ ಬಗ್ಗೆ ಬರೆದ ನನ್ನ ಸ್ವರಚಿತ ಕವನವನ್ನು ನಿಮ್ಮ ಜೊತೆ ಹಂಚಿಕೊಳ್ಳೋದಕ್ಕೆ ಇಷ್ಟಪಡ್ತೀನಿ. ಕವನದ ಶೀರ್ಷಿಕೆ ಸಿರಿಗನ್ನಡ. ಕರುನಾಡು ನಮ್ಮ ತಾಯ್ನಾಡು, ಬರೀ ನೆಲವಲ್ಲ. ಕನ್ನಡ ನಮ್ಮ ಅಭಿಮಾನ, ಬರೀ ಭಾಷೆಯಲ್ಲ. ಕರುನಾಡು ನಮ್ಮ ತಾಯ್ನಾಡು, ಬರೀ ನೆಲವಲ್ಲ. ಕನ್ನಡ ನಮ್ಮ ಅಭಿಮಾನ, ಬರೀ ಭಾಷೆಯಲ್ಲ. ಸಾವಿರಾರು ವರ್ಷಗಳ ಇತಿಹಾಸದ ಭಾಷೆ ನಮ್ಮದು. ಶ್ರೀಮಂತ ಸಾಹಿತ್ಯಿಕ ಪರಂಪರೆಯ ಭಾಷೆ ನಮ್ಮದು. ಸಾವಿರಾರು ವರ್ಷಗಳ ಇತಿಹಾಸದ ಭಾಷೆ ನಮ್ಮದು. ಶ್ರೀಮಂತ ಸಾಹಿತ್ಯಿಕ ಪರಂಪರೆಯ ಭಾಷೆ ನಮ್ಮದು. ಕನ್ನಡದ ಸಾಹಿತ್ಯಿಕ ಶಕ್ತಿಗೆ ಇಲ್ಲ ಯಾವುದೂ ಸಮಾನ. ಉತ್ಕೃಷ್ಟ ಜ್ಞಾನಪೀಠ ಪ್ರಶಸ್ತಿಗಳೇ ಇದಕ್ಕೆ ನಿದರ್ಶನ. ಕನ್ನಡದ ಸಾಹಿತ್ಯಿಕ ಶಕ್ತಿಗೆ ಇಲ್ಲ ಯಾವುದೂ ಸಮಾನ. ಉತ್ಕೃಷ್ಟ ಜ್ಞಾನಪೀಠ ಪ್ರಶಸ್ತಿಗಳೇ ಇದಕ್ಕೆ ನಿದರ್ಶನ. ಮೃದು ಮಧುರ ನುಡಿಯದು ನಮ್ಮ ಕನ್ನಡ, ಮಾಧುರ್ಯದ ಸುದೆಯು ಸವಿಗನ್ನಡ. ಮೃದು ಮಧುರ ನುಡಿಯದು ನಮ್ಮ ಕನ್ನಡ, ಮಾಧುರ್ಯದ ಸುದೆಯು ಸವಿಗನ್ನಡ. ಬರಹವದು ಮುತ್ತಿನ ಮಣಿಗಳಂತೆ, ನುಡಿಯುತ್ತಿರೆ ಇಂಪಾದ ಸಂಗೀತದಂತೆ. ಬರಹವದು ಮುತ್ತಿನ ಮಣಿಗಳಂತೆ, ನುಡಿಯುತ್ತಿರೆ ಇಂಪಾದ ಸಂಗೀತದಂತೆ. ಭಾಷೆಯ ಎಲ್ಲೆ ದಾಟಿ ವಿಶ್ವ ಮಾನವರಾಗಿರಲಿ, ಆದರೆ ಮೊದಲು ಕನ್ನಡಿಗರೆನ್ನುವ ಹೆಮ್ಮೆ ಇರಲಿ. ಭಾಷೆಯ ಎಲ್ಲೆ ದಾಟಿ ವಿಶ್ವ ಮಾನವರಾಗಿರಲಿ, ಆದರೆ ಮೊದಲು ಕನ್ನಡಿಗರೆನ್ನುವ ಹೆಮ್ಮೆ ಇರಲಿ. ಅನ್ಯ ಭಾಷೆಗಳ ಬಗ್ಗೆ ಗೌರವವಿರಲಿ, ಕನ್ನಡದ ಬಗ್ಗೆ ನಿಜ ಪ್ರೀತಿ ಸದಾ ಇರಲಿ. ಅನ್ಯ ಭಾಷೆಗಳ ಬಗ್ಗೆ ಗೌರವವಿರಲಿ, ಕನ್ನಡದ ಬಗ್ಗೆ ನಿಜ ಪ್ರೀತಿ ಸದಾ ಇರಲಿ. ಕನ್ನಡವ ಬೆಳೆಸುತ್ತಾ ನಾವೂ ಬೆಳೆಯೋಣ, ಜ್ಞಾನ ದೀವಿಗೆಯ ಎಲ್ಲೆಲ್ಲೂ ಬೆಳಗೋಣ. ಕನ್ನಡವ ಬೆಳೆಸುತ್ತಾ ನಾವೂ ಬೆಳೆಯೋಣ, ಜ್ಞಾನ ದೀವಿಗೆಯ ಎಲ್ಲೆಲ್ಲೂ ಬೆಳಗೋಣ. ಈ ಅವಕಾಶಕ್ಕಾಗಿ ಮತ್ತೊಮ್ಮೆ ಎಲ್ಲರಿಗೂ ನನ್ನ ಧನ್ಯವಾದಗಳು.